ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಎಲ್ಲಿ ನೋಡಿದ್ರು ವಿದ್ಯಾರ್ಥಿಗಳ ಸಾಗರವೇ ಕಾಣಿಸ್ತಾ ಇದೆ. ದೊಡ್ಡ ಮಟ್ಟಿಗೆ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಒಂದು ಹಂತಕ್ಕೆ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೇರೆ ಬೇರೆ ವಿಚಾರಗಳಲ್ಲಿ ವಿಪರೀತ ಆಸಕ್ತಿ ತೋರುವಂತ ನಮ್ಮ ಮಾಧ್ಯಮಗಳು ಈ ವಿಚಾರದಲ್ಲೂ ಆಸಕ್ತಿಯನ್ನ ತೋರಿ ಹೆಚ್ಚಿನ ಕವರೇಜ್ ಅನ್ನ ಕೊಟ್ಟಿದ್ರೆ ರಾಜ್ಯ ಸರ್ಕಾರಕ್ಕೆ ಇನ್ನು ಹೆಚ್ಚಿನ ಬಿಸಿ ತಾಕ್ತಾ ಇತ್ತು. ಆದ್ರೆ ಒಂದು ಹಂತಕ್ಕಂತೂ ಈ ಪ್ರತಿಭಟನೆ ಯಶಸ್ವಿಯಾಗಿದೆ. ಪ್ರತಿಭಟನೆ ನಡೆದಿದ್ದು ಧಾರವಾಡದಲ್ಲಿ. ವಿದ್ಯಾರ್ಥಿಗಳು ತಮ್ಮ ಹಕ್ಕಿಗಾಗಿ ಬೀದಿಗಿಳಿದು ಧ್ವನಿ ಎತ್ತಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯನ್ನು ನಮ್ಮ ರಾಜ್ಯ ಸರ್ಕಾರ ಸೃಷ್ಟಿ ಮಾಡಿದೆ. ಹಾಗಾಗಿ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪ್ರತಿಭಟನೆಯ ಉದ್ದೇಶ ಏನು ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಹಂತ ಹಂತವಾಗಿ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ನಾನು ಅರ್ಥ ಮಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಹೋಗ್ತೀನಿ. ಆರಂಭದಲ್ಲಿ ಈ ಪ್ರತಿಭಟನೆಯ ಉದ್ದೇಶ ಏನು ಅನ್ನೋದನ್ನ ಗಮನಿಸೋಣ. ಬಂಧುಗಳೇ, ನಮ್ಮಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಎರಡೂವರೆ ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ನೇಮಕಾತಿ ಪ್ರಕ್ರಿಯೆ ನಡೀತಾ ಇದೆಯಾ? ಇಲ್ಲ. ಬೇರೆ ಬೇರೆ ಕಾರಣಗಳನ್ನ ಕೊಟ್ಟು ಸಾಕಷ್ಟು ವರ್ಷಗಳಿಂದ ಸರಿಯಾದ ರೀತಿಯಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೀತಾ ಇಲ್ಲ. ಇನ್ನು ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತೆ ಅಂತ ಇಟ್ಕೊಳ್ಳಿ, ಅಧಿಸೂಚನೆಯನ್ನು ಹೊರಡಿಸಿ ಮುಂದಿನ ಪ್ರಕ್ರಿಯೆ ಆರಂಭ ಆಗುತ್ತೆ ಅಂತ ಇಟ್ಕೊಳ್ಳಿ, ಅದರಲ್ಲೂ ಕೂಡ ಬೇಕಾದಷ್ಟು ಹುಳುಕುಗಳು ನಮಗೆ ಪತ್ತೆ ಆಗುತ್ತೆ. ಇತ್ತೀಚೆಗೆ ಕೆ ಎಸ್ ಪರೀಕ್ಷೆಯನ್ನ ಯಾವ ರೀತಿಯಾಗಿ ನಡೆಸಿದ್ರು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಕನ್ನಡ ಟ್ರಾನ್ಸ್ಲೇಷನ್ ವಿಚಾರದಲ್ಲಿ, ಬೇರೆ ಬೇರೆ ವಿಚಾರದಲ್ಲಿ ವಿಪರೀತ ಸದ್ದು ಮಾಡಿತ್ತು ಆ ವಿಚಾರ. ಅದು ಕಾಂಟ್ರವರ್ಸಿಯ ರೂಪವನ್ನು ಕೂಡ ಪಡೆದುಕೊಂಡಿತ್ತು. ಅಂದ್ರೆ ನಮ್ಮಲ್ಲಿ ಆಗ್ತಿರುವಂತ ಸಮಸ್ಯೆಗಳು ನೋಡಿ, ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯಲ್ಲ, ಮತ್ತೊಂದು ನಡೆಯೋದಿಕ್ಕೆ ಆರಂಭ ಆಯ್ತು ಅಂದ್ರೆ ಸರಿಯಾದ ರೀತಿಯಲ್ಲಿ ಪರೀಕ್ಷೆ ನಡೆಸುವಂತ ಇದು ಇಲ್ಲ ಇವರಿಗೆ, ಮತ್ತೊಂದು ಲಂಚ, ಭ್ರಷ್ಟಾಚಾರ ಇದೆಲ್ಲವೂ ಕೂಡ ತಾಂಡವಾಡ್ತಾ ಇದೆ. ಇದರಿಂದ ಸಫರ್ ಆಗ್ತಿರೋದು ಅಂದ್ರೆ ಈ ಉದ್ಯೋಗಕಾಂಕ್ಷಿಗಳು, ವರ್ಷಾನುಗಟ್ಲೆ ಓದ್ತಾ ಇರುವಂತ ವಿದ್ಯಾರ್ಥಿಗಳು ಪ್ರತಿದಿನ ಸಫರ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರ್ಟಿಕ್ಯುಲರ್ ಆಗಿ ನಿನ್ನೆಯ ಪ್ರತಿಭಟನೆ ಉದ್ದೇಶನ ಗಮನಿಸ್ತಾ ಹೋಗೋದಾದ್ರೆ, ಈ ವಯಸ್ಸಿನ ಮಿತಿ ಇದೆಯಲ್ಲ, ಅದನ್ನು ಹೆಚ್ಚಳ ಮಾಡಿ ಅಂತ ಇವರು ಆಗ್ರಹಿಸಿದ್ದಾರೆ. ಅದನ್ನು ಸಿಂಪಲ್ ಆಗಿ ಅರ್ಥ ಮಾಡಿಸ್ತಾ ಹೋಗ್ತೀನಿ ನಾನು ನಿಮಗೆ. ಅದರ ಎಷ್ಟರ ಮಟ್ಟಿಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ನಿಮಗೆ ಗೊತ್ತಿರುವ ಹಾಗೆ ಪ್ರತಿ ಹುದ್ದೆಯಲ್ಲೂ ಕೂಡ ವಯಸ್ಸಿನ ಮಿತಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೊಂದು ಹುದ್ದೆ ಒಂದು ಇಪ್ಪತ್ತೊಂಬತ್ತು ವರ್ಷ, ಮೂವತ್ತು ವರ್ಷ, ಮೂವತ್ತೆರಡು ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಅದನ್ನ ಮೀರಿದ ನಂತರ ಅವರನ್ನ ಆ ಹುದ್ದೆಗೆ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಉದಾಹರಣೆಗೆ ನಾನೇ ಅಂತ ಇಟ್ಕೊಳ್ಳಿ, ತುಂಬಾ ವರ್ಷದಿಂದ ಕಷ್ಟಪಟ್ಟು ಓದ್ತಾ ಇರ್ತೀನಿ, ಎಲ್ಲ ಕೆಲಸವನ್ನು ಕೂಡ ಬಿಟ್ಟು ಸರ್ಕಾರಿ ಹುದ್ದೆಯನ್ನ ಪಡಿಲೇಬೇಕು ಎನ್ನುವಂತ ಆಸೆಯಿಂದ ಹಗಲು ರಾತ್ರಿ ಅನ್ನೋದೇ ಶ್ರಮ ಹಾಕ್ತಿರ್ತೀನಿ ಅಂತ ಇಟ್ಕೊಳ್ಳಿ. ನಿರಂತರವಾಗಿ ಶ್ರಮ ಹಾಕ್ತಾನೆ ಇರ್ತೀನಿ, ನಿರಂತರವಾಗಿ ಅದಕ್ಕೆ ಬೇಕಾದಂತಹ ಪ್ರಯತ್ನವನ್ನು ನಾನು ಪಡ್ತಾನೆ ಇರ್ತೀನಿ. ವಯಸ್ಸಿನ ಮಿತಿ ಒಂದು ಮೂವತ್ತು ವರ್ಷ ಇರುತ್ತೆ ಅಂತ ಇಟ್ಕೊಳ್ಳಿ ನಾನು ಓದ್ತಿರುವಂತ ಹುದ್ದೆಗೆ. ಇವ್ರು ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಬೇಕಾಗಿತ್ತು. ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸದೆ ಹಾಗೇ ವರ್ಷ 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 ತಳ್ತಾ ಹೋಗ್ಬಿಟ್ರೆ ನನ್ನ ವಯಸ್ಸು ಏನಾಗ್ಬಿಡುತ್ತೆ ಹೇಳಿ? ಮೂವತ್ತನ್ನ ಕ್ರಾಸ್ ಆಗ್ಬಿಡುತ್ತೆ, ಮೂವತ್ತೊಂದು ಮೂವತ್ತೆರಡು ಆಗ್ಬಿಡುತ್ತೆ. ಮೂವತ್ತು ಕ್ರಾಸ್ ಆಯ್ತು ಅಂತಾದ್ರೆ ಆ ಹುದ್ದೆಗೆ ನನ್ನನ್ನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಆಗ ನನ್ನ ಪರಿಸ್ಥಿತಿ ಹೇಗಾಗಬೇಡ? ಅಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಓದಿ ನನಗೋಸ್ಕರ ತ್ಯಾಗ ಮಾಡಿದಂತ ಪೋಷಕರ ಪರಿಸ್ಥಿತಿ, ಎಲ್ಲರ ಶ್ರಮವೂ ಕೂಡ ನೀರಿನಲ್ಲಿ ಹುಣಸೆ ಹಣ್ಣನ್ನು ತೊಳೆದಂತ ರೀತಿಯಲ್ಲಿ ಆಗಬಿಡುತ್ತೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ನಿನ್ನೆ ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರ ಕೇಳ್ಕೊಂಡಿದ್ದು, ದಯವಿಟ್ಟು ಈ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಸೇರಿದಂತೆ ಬೇರೆ ಬೇರೆ ಹುದ್ದೆಗಳ ವಯಸ್ಸಿನ ಮಿತಿಯನ್ನು ಕನಿಷ್ಠ ಐದು ವರ್ಷ ಹೆಚ್ಚಳ ಮಾಡಿ.
ನೀವು ಸರಿಯಾದ ರೀತಿಯಲ್ಲಿ ಪರೀಕ್ಷೆ ನಡೆಸಿದ್ರೆ ಇದನ್ನ ನಾವು ಕೇಳ್ತಾ ಇರ್ಲಿಲ್ಲ, ನೀವು ಸರಿಯಾದ ರೀತಿಯಲ್ಲಿ ಪರೀಕ್ಷೆನೇ ನಡೆಸ್ತಾ ಇಲ್ವಲ್ಲ, ಹೀಗಾಗಿ ವಯಸ್ಸಿನ ಮಿತಿಯನ್ನ ಹೆಚ್ಚಳ ಮಾಡಿ ಅಂತ ಹೇಳಿ ಆಗ್ರಹಿಸಿ, ಜೊತೆಗೆ ಖಾಲಿ ಇರುವಂತಹ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಹೇಳಿ ಆಗ್ರಹಿಸಿ ನಿನ್ನೆ ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಈ ಸರ್ಕಾರಿ ಹುದ್ದೆಗಳ ವಿಚಾರಕ್ಕೆ ಬರೋಣ. ನಮ್ಮಲ್ಲಿ ಏನೇನು ಸಮಸ್ಯೆ ಆಗ್ತಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಖಾಲಿ ಇರುವಂತಹ ಹುದ್ದೆಗಳು ಯಾವ್ಯಾವ್ದು ಇಲಾಖೆಯಲ್ಲಿ ಎಷ್ಟೆಷ್ಟು ನಿಮ್ಮೆಲ್ಲರ ಗಮನಕ್ಕೆ ಇವು ಬರಬೇಕು, ಆಗ ಮಾತ್ರ ಗೊತ್ತಾಗೋದು. ಹೆಚ್ಚು ಕಡಿಮೆ ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಎರಡು ಲಕ್ಷದ ಎಪ್ಪತ್ತ ಆರು ಸಾವಿರ. ಪ್ರತಿ ಇಲಾಖೆಯಲ್ಲೂ ಕೂಡ ಶೇಕಡ ಐವತ್ತರಷ್ಟು ಸಿಬ್ಬಂದಿ ಕೊರತೆ ಇದೆ. ಇದರಿಂದ ಆಗುವಂತ ಸಮಸ್ಯೆ ಬರೀ ಉದ್ಯೋಗಾಂಕ್ಷಿಗಳಿಗೆ ಮಾತ್ರ ಅಲ್ಲ, ಸರ್ಕಾರಿ ಕೆಲಸಗಳು ಯಾವುದು ಕೂಡ ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ. ನೀವು ನೂರು ಜನ ಒಂದು ಇಲಾಖೆಯಲ್ಲಿ ಇರಬೇಕು ಅಂತ ಇಟ್ಕೊಳ್ಳಿ, ಅಲ್ಲಿ ಬರೀ ಐವತ್ತು ಜನ ಇದ್ದಾರೆ ಅಂದ್ರೆ ಅವ್ರು ಸಾರ್ವಜನಿಕರಿಗೆ ಹೇಗೆ ಸೇವೆ ಸಲ್ಲಿಸೋದಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ನಾಳೆ ಬನ್ನಿ, ನಾಡಿದ್ ಬನ್ನಿ, ಆಚೆ ನಾಡಿದ್ ಬನ್ನಿ, ಈ ರೀತಿಯಾಗಿ ತಳ್ತಾನೆ ಹೋಗ್ತಿರ್ತಾರೆ. ಹೀಗಾಗಿ ಒಂದು ಕಡೆಯಿಂದ ಉದ್ಯೋಗಾಂಕ್ಷಿಗಳಿಗೆ ಸಮಸ್ಯೆ ಆಗ್ತಿದೆ, ಮತ್ತೊಂದು ಕಡೆಯಿಂದ ಸರ್ಕಾರಿ ಕೆಲಸವನ್ನ ಪಡೆಯುವಂತಹ ಅಥವಾ ಸರ್ಕಾರಿ ಸೇವೆಯನ್ನ ಪಡೆಯುವಂತಹ ಸಾರ್ವಜನಿಕರಿಗೂ ಕೂಡ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಎಂತ ನಾಲಾಯಕ ಸರ್ಕಾರಗಳು ನಮ್ದು ಅಂತ ಹೇಳಿ ಈ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರೆಲ್ರಿಗೂ ಕೂಡ? ಅದನ್ನ ಭಾರಿ ಮಹಾವಿದ್ಯೆಯ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ವಾ? ಆಗತ್ತೆ. ನಾನಾ ಕಾರಣಗಳನ್ನ ನೆಪ ಒಡ್ಡಿ ನೂರ ಎಂಟು ಗೋ ಗೋಜಲುಗಳು, ಸಮಸ್ಯೆ ಎಲ್ಲವನ್ನು ಕೂಡ ಖಾಲಿ ಇಟ್ಕೊಂಡು ಬಿಟ್ಟಿದ್ದಾರೆ. ಇದು ನಾನು ಹೇಳ್ತಿರೋದಲ್ಲ, ಸ್ವತಃ ರಾಜ್ಯ ಸರ್ಕಾರ ವಿಧಾನಸಭೆಗೆ ತಿಳಿಸಿರುವಂತ ಮಾಹಿತಿ. ಎ ದರ್ಜೆಯ ಹದಿನಾರು ಸಾವಿರ, ಬಿ ದರ್ಜೆಯ ಹದಿನಾರು ಸಾವಿರದ ಏಳ್ನೂರು, ಸಿ ದರ್ಜೆಯ ಒಂದು ಲಕ್ಷದ ಅರವತ್ತಾರು ಸಾವಿರ, ಡಿ ದರ್ಜೆಯ ಎಪ್ಪತ್ತೇಳು ಸಾವಿರದ ಆರ್ನೂರ ಹದಿನಾಲ್ಕು ಹುದ್ದೆಗಳು ಖಾಲಿ ಉಳ್ಕೊಂಡು ಬಿಟ್ಟಿದ್ದಾವೆ. ಇಲಾಖೆಗಳು ಒಂದು ಮೂರ್ನಾಲ್ಕು ಇಲಾಖೆದ ಉದಾಹರಣೆಗೆ ಹೇಳ್ತೀನಿ ಕೇಳಿ. ಕೃಷಿ ಇಲಾಖೆಯಲ್ಲಿ ಒಂದು ಆರು ಸಾವಿರ, ಪಶುಸಂಗೋಪನೆಯಲ್ಲಿ ಒಂದು ಹತ್ತು ಸಾವಿರ, ಇನ್ನು ಹೈಯೆಸ್ಟ್ ಅಂದ್ರೆ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಒಂದು ಹದಿಮೂರು ಸಾವಿರ ಖಾಲಿ ಇದೆ. ಒಡಾಡ ಒಳಾಡಳಿತದಲ್ಲಿ ಇಪ್ಪತ್ತಾರು ಸಾವಿರ ಖಾಲಿ ಇದೆ. ಶಿಕ್ಷಣ ಇಲಾಖೆಯಲ್ಲಿ ಎಪ್ಪತ್ತು ಸಾವಿರ. ಶಿಕ್ಷಣ ಇಲಾಖೆಯಲ್ಲಿ ಈ ತರ ಖಾಲಿ ಹಿಡ್ಕೊಂಡು ಬಿಟ್ರೆ ವಿದ್ಯಾರ್ಥಿಗಳನ್ನು ಹೇಗೆ ರೂಪಿಸೋಕ್ ಸಾಧ್ಯ ಆಗತ್ತೆ? ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸೋಕ್ ಹೇಗೆ ಸಾಧ್ಯ ಆಗತ್ತೆ? ಎಪ್ಪತ್ತು ಸಾವಿರ ಖಾಲಿ. ಆರೋಗ್ಯ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಮೂವತ್ತೇಳು ಸಾವಿರ, ಕಂದಾಯ ಇಲಾಖೆಯಲ್ಲಿ ಹನ್ನೊಂದು ಸಾವಿರ, ಹಾಗೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಹುದ್ದೆಗಳು ಖಾಲಿ ಉಳ್ಕೊಂಡು ಬಿಟ್ಟಿದ್ದಾವೆ. ಈ ಮೂಲಕ ಎರಡು ಲಕ್ಷದ ಎಪ್ಪತ್ತ ಆರು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಇನ್ನೊಂದು ಹೆಚ್ಚು ಕಡಿಮೆ ಎರಡು ಸಾವಿರದ ಇಪ್ಪತ್ತಾರು ಆರಂಭದಲ್ಲಿ ಇನ್ನೊಂದು ಎಂಬತ್ತು ಸಾವಿರ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತಂತೆ. ಅದಿನ್ ಏನು ಕಥೆನೋ ಗೊತ್ತಿಲ್ಲ, ಏನೇನು ಸಮಸ್ಯೆಗಳಾಗುತ್ತೆ ಅನ್ನೋ ಗೊತ್ತಿಲ್ಲ. ನೋಡಿ, ಇದು ಇರುವಂತಹ ಸಮಸ್ಯೆ. ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ, ಪಿ ಎಸ್ ಐ ಹುದ್ದೆ ಸೇರಿ ಸಾಕಷ್ಟು ಹುದ್ದೆಗಳನ್ನ ಹೀಗೆ ಖಾಲಿ ಉಳಿಸ್ಕೊಂಡು ಬರಲಾಗ್ತಾ ಇದೆ. ರಾಜ್ಯ ಸರ್ಕಾರ ಕೊಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ ಪರಿಶಿಷ್ಟ ಜಾತಿ ಒಳ ಮೀಸಲು ಅದನ್ನ ಅಂತಿಮ ನಿರ್ಧಾರ ತೆಗೆದುಕೊಳ್ಬೇಕಾಗಿತ್ತು, ಆ ಕಾರಣಕ್ಕಾಗಿ ನಾವು ಅದನ್ನು ಮುಂದೂಡ್ತವೆ ಬಂದ್ವಿ ಅಂತ ಹೇಳಿ. ಇತ್ತೀಚೆಗೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಎಲ್ಲವೂ ಆಗಿದೆ, ನೀವು ಗಮನಿಸಿದ್ದೀರಿ. ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಇನ್ನಾದ್ರೂ ರಾಜ್ಯ ಸರ್ಕಾರ ಮನಸ್ಸು ಮಾಡುತ್ತಾ ಇಲ್ಲ, ನೋಡ್ತಾ ಇರಿ, ಹೀಗೇ ತಳ್ಕೊಂಡು ಹೋಗ್ತಾನೆ ಇರ್ತಾರೆ. ಈ ಕಾನ್ಸ್ಟೇಬಲ್, ಪಿ ಎಸ್ ಐ ಸೇರಿ ಶಿಕ್ಷಣ ಇಲಾಖೆಯ ಹುದ್ದೆಗಳು ಹೆಚ್ಚು ಕಡಿಮೆ ಒಂದು ನಾಲ್ಕೈದು ವರ್ಷಗಳಿಂದ ಸರಿಯಾದ ನೇಮಕಾತಿಯ ಪ್ರಕ್ರಿಯೆ ನಡೀತಾ ಇಲ್ಲ, ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ಆಗುವಂತ ಸಮಸ್ಯೆಗಳು ಏನ್ ಗೊತ್ತಾ? ನೀವು ಬೆಂಗಳೂರಿನ ಚಂದ್ರಲೇಔಟ್, ವಿಜಯನಗರ ಅಲ್ಲೆಲ್ಲ ಕಡೆಗಳಲ್ಲಿ ಹೋಗಿ ವಿದ್ಯಾರ್ಥಿಗಳನ್ನ ನೋಡ್ಬೇಕು ನೀವು. ಎಷ್ಟೋ ವರ್ಷಗಳಿಂದ ಎಲ್ಲ ಕೆಲಸವನ್ನು ಕೂಡ ಬಿಟ್ಟು ಹಗಲು ರಾತ್ರಿ ಏನದೇ ಅಲ್ಲಿ ಓದ್ತಾ ಇರ್ತಾರೆ.
ನೀವು ನೇಮಕಾತಿ ಪ್ರಕ್ರಿಯೆನೇ ಸರಿಯಾದ ರೀತಿಯಲ್ಲಿ ಮಾಡೋದಿಲ್ಲ ಅಂತ ಆಗ್ಬಿಟ್ರೆ ಆ ವಿದ್ಯಾರ್ಥಿಗಳ ಭವಿಷ್ಯದ ಕಥೆ ಏನಾಗ್ಬೇಡ, ಅವ್ರ ಪರಿಸ್ಥಿತಿ ಏನಾಗ್ಬೇಡ, ಅವ್ರನ್ನ ನಂಬ್ಕೊಂಡಿರುವಂತ ಅವ್ರ ಪೋಷಕರ ಪರಿಸ್ಥಿತಿ ಏನಾಗ್ಬೇಡ. ಆದ್ರೆ ಅದನ್ನು ಯಾವ ರಾಜ್ಯ ಸರ್ಕಾರವು ಅರ್ಥ ಮಾಡ್ಕೊಳ್ತಿಲ್ಲ, ಯಾವ ಜನಪ್ರತಿನಿಧಿಗಳು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇನ್ನೊಂದು, ಈ ಪರೀಕ್ಷೆ ನಡೆಸುವಂತ ಸಂಸ್ಥೆಗಳು, ಈ K P S C, K E A, police ಇಲಾಖೆ, ಇವುಗಳ ಲಂಚ ಬಾಕತನ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಹೋಗ್ಬಿಟ್ರೆ ನಾನು ಹಿಂದೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ನಾವು ದಿನಗಟ್ಲೆ ದಿನಗಟ್ಲೆ ಪೇಜ್ ಗಟ್ಲೆ ಅದ್ರ ಬಗ್ಗೆ ಮಾತಾಡ್ಬೋದೇನೋ, ಅಷ್ಟರ ಮಟ್ಟಿಗೆ ಇವ್ರು ಲಂಚ ಬಾಕತನ, ಅವರ ಭ್ರಷ್ಟಾಚಾರ. ಒಂದು ಪರೀಕ್ಷೆನ ಸರಿಯಾದ ರೀತಿಯಲ್ಲಿ ನಡೆಸೋದಿಲ್ಲ. ಇತ್ತೀಚೆಗೆ ಕೆ ಎಸ್ ಪರೀಕ್ಷೆ ನಡೆ ನೋಡಿದ್ವಿ, ಕನ್ನಡ ಅನುವಾದ ತಪ್ಪು ತಪ್ಪು ಕನ್ನಡ ಅನುವಾದ. ಒಂದ್ಸತಿ ಆ ಪರೀಕ್ಷೆ ರದ್ದಾಗಿ ಮತ್ತೆ ಪರೀಕ್ಷೆ ನಡೆದ್ರು ಅಲ್ಲೂ ಮತ್ತೆ ಟ್ರಾನ್ಸ್ಲೇಷನ್ ಮತ್ತೊಂದಷ್ಟು ಮಿಸ್ಟೇಕು, ಅಥವಾ ಸರಿಯಾದ ರೀತಿಯಲ್ಲಿ ಪರೀಕ್ಷೆನ ನಡೆಸೋದಕ್ಕೆ ಇವ್ರಿಗೆ ಬರ ಬರದೇ ಇರುವಂತ ನಾಲಾಯಕ ಸಂಸ್ಥೆ ಅದು. ಬರೀ ನಾನು ಹೇಳ್ತಾ ಇಲ್ಲ, ಈಗಿನ ಸರ್ಕಾರದ ಪ್ರಮುಖ ಸಚಿವ ಆಗಿರುವಂತ Priyanka Kharge ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನನ್ನ ಹತ್ರ ಅಂಥದ್ದೊಂದು ತಾಕತ್ತಿತ್ತು ಅಥವಾ ನನಗೊಂದು ಹಕ್ಕಿತ್ತು ಅಂತ ಆದ್ರೆ ಅಥವಾ ಅಧಿಕಾರ ಇತ್ತು ಅಂತ ಆದ್ರೆ ಈ ಕೆ ಪಿ ಎಸ್ ಸಿಯನ್ನ ವಿಸರ್ಜಿಸಿ ಬಿಡ್ತೀನಿ ನಾನು ಅಂತೇಳಿ ಆಕ್ರೋಶವನ್ನ ಹೊರಹಾಕ್ತಾರೆ. ಒಬ್ರು ಪ್ರಮುಖ ಸಚಿವರು ಅಂಥದ್ದೊಂದು ಮಾತನ್ನು ಹೇಳ್ತಾರೆ, ಕೆ ಪಿ ಎಸ್ ಸಿಯನ್ನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ. ಬಹುತೇಕ ಪರೀಕ್ಷೆಗಳು ನಡೆಸೋದು ಯಾವುದು? ಇದೇ K P S C, K E A, ಇನ್ನು ಪೊಲೀಸ್ ಇಲಾಖೆಗಳದ್ದು ಪರೀಕ್ಷೆಗಳೆಲ್ಲವೂ ಕೂಡ ಪೊಲೀಸ್ ಇಲಾಖೆ ನಡೆಸ್ತಾ ಹೋಗುತ್ತೆ. ಏನು ಮಾಡಬೇಕು ಇಂತಹ ದರಿದ್ರ ಸಂಸ್ಥೆಗಳನ್ನ ಇಟ್ಕೊಂಡು? ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ಅವ್ರ ಒದ್ದಾಟ, ಅವ್ರ ಗೋಳಾಟ, ಇದನ್ನೆಲ್ಲ ಯಾರು ಕೇಳೋರು? ಇವೆಲ್ಲ ಹೆಚ್ಚು ಚರ್ಚೆ ಆಗೋದೇ ಇಲ್ಲ ನಮ್ಮ ಮಾಧ್ಯಮಗಳಲ್ಲಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಅಥವಾ ಎಲ್ಲಾಗ್ಲಿ ಚರ್ಚೆ ಆಗೋದೇ ಇಲ್ಲ. ಸಫರ್ ಆಗ್ತಿರೋದು ಯಾರು? ಈ ಉದ್ಯೋಗಾಂಕ್ಷಿಗಳು. ನಿಮ್ಮಲ್ಲಿ ಒಂದಷ್ಟು ಜನ ಹೇಳ್ಬೋದು, ಸರ್ಕಾರಿ ಉದ್ಯೋಗನ ಬೇಕಾ ಬೇರೆ ಬೇಡವಾ ಅಂತ ಹೇಳಿ. ಏನ್ ಮಾಡಿದವ್ರದ್ದೊಂದು ಕನಸು, ಪೋಷಕರ ಕನಸು ಅಥವಾ ಅವ್ರ ಕನಸು, ಏನೋ ಒಂದು ಅಂದ್ಕೊಂಡಿರ್ತಾರೆ, ಸೆಕ್ಯೂರಿಟಿ ಕಾರಣಕ್ಕಾಗಿಯೋ, ಅಂದ್ರೆ ಒಂದೊಳ್ಳೆ ಸೆಕ್ಯೂರಿಟಿ ಇರುತ್ತೆ ಜೀವನ ಅಂತಾನೋ, ಅಥವಾ ನಾನು ಸರ್ಕಾರಿ ಸೇವೆಯನ್ನು ಸಲ್ಲಿಸಲೇಬೇಕು ಅಂತಾನೋ ಏನೇನೋ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ನೀವು ಕನಸೇ ಕಾಣಬೇಡಿ, ಆಸೆನೇ ಪಡಬೇಡಿ ಅಂತ ಹೇಳೋದಕ್ಕೆ ನಾವ್ ಯಾರು ಕೂಡ ಅಲ್ಲ. ಅದಕ್ಕೆ ಶ್ರಮ ಹಾಕ್ತಿರ್ತಾರೆ, ಆ ಅರ್ಹತೆಯೂ ಕೂಡ ಅವ್ರಿಗಿರುತ್ತೆ. ಒಂದೋ ಈ ನೇಮಕಾತಿ ಪ್ರಕ್ರಿಯೆ ನಡೆಯದೆ ವಯಸ್ಸಿನ ಮಿತಿ ಮೀರಿ ಅವರ ಅವಕಾಶವನ್ನು ಕಳ್ಕೊಳ್ತಾರೆ, ಇಲ್ಲ ಅಂತ ಆಗ್ಬಿಟ್ರೆ ಈ ಲಂಚ ಭ್ರಷ್ಟಾಚಾರದಿಂದ ಅವಕಾಶವನ್ನು ಕಳ್ಕೊಂಡ್ಬಿಡ್ತಾರೆ, ಇಲ್ಲ ಅಂತಾದ್ರೆ ನಮ್ಮ ಈ ಸಂಸ್ಥೆಗಳು ಸರಿಯಾದ ರೀತಿಯಲ್ಲಿ ಪರೀಕ್ಷೆಯನ್ನು ನಡೆಸೋದಿಲ್ಲ, ಆ ಕಾರಣಕ್ಕಾಗಿ ಇವರೆಲ್ಲರೂ ಕೂಡ ಅವಕಾಶವನ್ನು ಕಳ್ಕೊಂಡು ಬಿಡ್ತಾರೆ. ಹಿಂಗೆ ಎಷ್ಟು ದಿನ ಇವರೆಲ್ಲರೂ ಅವಕಾಶವನ್ನು ಕಸಿತಾ ಹೋಗ್ತೀರಿ? ಇದು ಯಾವ ಸರ್ಕಾರ? ಹೀಗೆ ಆಗ್ಬಿಟ್ರೆ ವಿದ್ಯಾರ್ಥಿಗಳು ರೊಚ್ಚಿಗೆದ್ದು ಏನು ಬೇಕಾದ್ರೂ ಮಾಡ್ಬಿಡ್ತಾರೆ. ನಾನೇನು ಪ್ರಚೋದನೆ ಮಾಡ್ತಿದ್ದೀನಿ ಅಂತಲ್ಲ, ಇದೆಲ್ಲವೂ ಕೂಡ ವಾಸ್ತವ ವಿಚಾರ. ಎಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷ ಅಂತೇಳಿ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಹೇಳಿ? ಒಂದು ಪರೀಕ್ಷೆನ ನೆಟ್ಟಗೆ ಮಾಡೋದಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ, ಅಥವಾ ನೆಟ್ಟಗೆ ಒಂದಷ್ಟು ಪರೀಕ್ಷೆ ನಡೆಸುವಂತ ಸಂಸ್ಥೆಗಳನ್ನು ರೂಪಿಸೋಕೆ ಸಾಧ್ಯ ಆಗೋದಿಲ್ಲ ಅಂತಾದ್ರೆ ಇದು ಯಾವ ದರಿದ್ರ ವ್ಯವಸ್ಥೆ ಹೇಳಿ? ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಬರೀ ಉದ್ಯೋಗಾಂಕ್ಷಿಗಳಿಗೆ ಮಾತ್ರ ಮೋಸ ಅಲ್ಲ, ಸರ್ಕಾರಿ ಸೇವೆಯನ್ನ ಪಡೆಯುವಂಥವರಿಗೂ ಕೂಡ ನಿಮ್ಮಿಂದಾಗಿ ಮೋಸ ಆಗ್ತಾ ಇದೆ. ನಿಮ್ಮಿಂದಾಗಿ ಅವರೆಲ್ಲರೂ ಕೂಡ ಒದ್ದ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇನ್ನಾದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ, ಇನ್ನಾದ್ರೂ ಇದೆಲ್ಲ ವಿಚಾರವನ್ನು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ.
ಇದು ನಮ್ಮಲ್ಲಿ ಆಗ್ತಿರುವಂತ ಸಮಸ್ಯೆ. ಆದ್ರೆ ಯಾರು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ. ಈ ಪೊಲೀಸ್ ಕಾನ್ಸ್ಟೇಬಲ್ ಉದಾಹರಣೆ ಅದನ್ನೇ ತೆಗೆದುಕೊಳ್ಳೋದಾದ್ರೆ ಅವರಿಗೂ ಕೂಡ ಒಂದು ವಯಸ್ಸಿನ ಮಿತಿ ಅಂತ ಇದೆ. ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೇಕು ಅಂತ ಸಾಕಷ್ಟು ಜನ ಪ್ರಯತ್ನ ಪಡ್ತಿರ್ತಾರೆ, ಅದಕ್ಕೋಸ್ಕರ ಓದ್ತಾ ಇರ್ತಾರೆ. ಈಗಾಗಲೇ ತುಂಬಾ ಜನ ವಯಸ್ಸಿನ ಮಿತಿಯನ್ನ ಮೀರಿ ಹೋಗಿ ಆಗಿದೆ. ಈಗ ಅವ್ರು ಏನ್ ಮಾಡ್ಬೇಕು? ಇಷ್ಟು ವರ್ಷಗಳ ಶ್ರಮ, ಇಷ್ಟು ವರ್ಷದ ಅವರ ಬದುಕಿನ ತ್ಯಾಗ ಏನ್ ಮಾಡ್ಬೇಕು? ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ವಯಸ್ಸಿನ ಮಿತಿಯನ್ನ ಹೆಚ್ಚಳ ಮಾಡ್ಲೇಬೇಕಾಗತ್ತೆ. ನಮ್ಮಲ್ಲಿ ಒಂದಷ್ಟು ಮಂದಿ ಶಾಸಕರು ಇವರೆಲ್ಲರೂ ಕೂಡ ಸದನದಲ್ಲಿ ಈ ವಿಚಾರ ಸಂಬಂಧಪಟ್ಟಾಗ ಧ್ವನಿ ಎತ್ತಲೇಬೇಕಾಗತ್ತೆ, ಅಥವಾ ಮಾಧ್ಯಮಗಳ ಮುಂದೆ ಧ್ವನಿ ಎತ್ತಲೇಬೇಕಾಗತ್ತೆ. ಅಂಥದ್ದೊಂದು ಪರಿಸ್ಥಿತಿಗೆ ಅವರೆಲ್ಲರೂ ಕೂಡ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಇದೆಲ್ಲವೂ ಕೂಡ ಒಂದು ವಿಚಾರ ಆದ್ರೆ ಅದರ ಆಚೆಗೆ ಈ ಸರ್ಕಾರಿ ಉದ್ಯೋಗದ ಕನಸಿನಿಂದ ಆಗ್ತಿರುವಂತಹ ಸಮಸ್ಯೆಗಳ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ಲೇಬೇಕಾಗತ್ತೆ. ಬಂಧುಗಳೇ, ನಾವು ಕೂಡ ಒಂದಷ್ಟು ಮಂದಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸರ್ಕಾರಿ ಉದ್ಯೋಗ ಅನ್ನೋದಿದೆಯಲ್ಲ, ತುಂಬಾ ಜನಕ್ಕೆ ಅನ್ಸುತ್ತೆ ಸರ್ಕಾರಿ ಉದ್ಯೋಗ ಸಿಕ್ಬಿಟ್ರೆ ಬದುಕು ಸೆಕ್ಯೂರ್ ಆಗಿರುತ್ತೆ, ಅಥವಾ ನನ್ನ ಜೀವನ ಅದ್ಭುತವಾಗಿರುತ್ತೆ, ನನಗೊಂದು ಗೌರವ ಸಿಗುತ್ತೆ, ಸರ್ಕಾರಿ ಸೇವೆ ಮಾಡಿದಂತ ಆಗ್ಬಿಡುತ್ತೆ ಅಂತ ಹೇಳಿ. ಆದ್ರೆ ಅದರಿಂದನೇ ದಯವಿಟ್ಟು ನಿಮ್ಮ ಬದುಕನ್ನ ಹಾಳು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಅದರ ಆಚೆಗೂ ಕೂಡ ನಮ್ಮಲ್ಲಿ ಬೇಕಾದಷ್ಟು ಕೆಲಸಗಳಿದ್ದಾವೆ, ಅದರ ಕಡೆಗೂ ಕೂಡ ಗಮನವನ್ನ ಕೊಡಿ. ನಿಮ್ಮ ಬದುಕನ್ನ ನೀವೇ ಸರ್ವನಾಶ ಮಾಡ್ಕೊಳಕ್ ಹೋಗಬೇಡಿ. ಇದೇ ನಾನು ಹೇಳ್ತಾ ಇರ್ತೀನಿ ಪದೇ ಪದೇ. ಬೆಂಗಳೂರಿನ ವಿಜಯನಗರ, ಚಂದ್ರ ಲೇಔಟ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನೋಡಿದ್ರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಅಲ್ಲಿಗೆ ಆಗಮಿಸಿ ಬೇರೆ ಬೇರೆ ಕೋಚಿಂಗ್ ಸೆಂಟರ್ಗಳಲ್ಲಿ ಕೋಚಿಂಗ್ ಅನ್ನ ಪಡಿತಾ ಇದ್ದಾರೆ, ಅಥವಾ ರೂಮ್ ಮಾಡಿಕೊಂಡು ಹಗಲು ರಾತ್ರಿ ಅನ್ನೋದೇ ಓದ್ತಾ ಇದ್ದಾರೆ. ಅದರಿಂದ ಎಷ್ಟೋ ವರ್ಷಗಳು ವ್ಯರ್ಥ ಆಗೋದಕ್ಕೆ ಶುರುವಾಗಿದೆ. ಉದಾಹರಣೆಗೆ ಒಂದು ಇಪ್ಪತ್ತೊಂದು ವಯಸ್ಸಿಗೆ ತಮ್ಮ ಇದನ್ನು ಮುಗಿಸಿ, ಶಿಕ್ಷಣವನ್ನು ಮುಗಿಸಿ ಬೆಂಗಳೂರಿಗೆ ಬರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರು ಹಾಗೇ ಓದ್ತಾನೆ ಇರ್ತಾರೆ. ವಯಸ್ಸು ಇಪ್ಪತ್ತೊಂದು ಆಗುತ್ತೆ, ಇಪ್ಪತ್ತೆರಡು ಆಗುತ್ತೆ, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಹೀಗೆ ವಯಸ್ಸು ಪಾಸ್ ಆಗ್ತಾನೇ ಇರುತ್ತೆ. ಅಲ್ಲಿವರೆಗೆ ಯಾವ ದುಡಿಮೆಯೂ ಕೂಡ ಇರೋದಿಲ್ಲ. ಒಂದೇ ಗುರಿ ಏನಿರುತ್ತೆ, ನಾನು ಸರ್ಕಾರಿ ಉದ್ಯೋಗ ಪಡಿಬೇಕು, ಸರ್ಕಾರಿ ಉದ್ಯೋಗವನ್ನು ಪಡಿಬೇಕು ಅಂತ ಹೇಳಿ. ನಮ್ಮಲ್ಲಿ ಇರುವಂತ ಜನಸಂಖ್ಯೆ ನಾವು ಕೋಟಿ ದಾಟಿ ಹೋಗಿದ್ದೇವೆ. ಆದ್ರೆ ಸರ್ಕಾರಿ ಉದ್ಯೋಗಗಳಿರೋದು ನಮ್ಮ ರಾಜ್ಯದಲ್ಲಿ ಏಳು ಲಕ್ಷನೋ ಎಂಟು ಲಕ್ಷನೋ ಅಷ್ಟೇ ಸರ್ಕಾರಿ ಉದ್ಯೋಗ ಅಂತ ಇರೋದು. ಆ ಕೋಟ್ಯಾಂತರ ಜನರಲ್ಲಿ ಅಷ್ಟು ಜನ ಮಾತ್ರ ಉದ್ಯೋಗವನ್ನು ಪಡೆದುಕೊಳ್ಳೋಕೆ ಸಾಧ್ಯ. ಇದೊಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದರ ಆಚೆಗೆ ನೀವು ಇಷ್ಟು ವರ್ಷಗಳ ಕಾಲ ಓದ್ತಾ ಇರ್ತೀರಲ್ಲ, ಒಂದೋ ಈ ನೇಮಕಾತಿ ಪ್ರಕ್ರಿಯೆ ಸರಿಯಾಗಿ ನಡೆಯೋದಿಲ್ಲ, ಒಂದೋ ಈ ಲಂಚ ಭ್ರಷ್ಟಾಚಾರದ ಆ ಪಿಡುಗಿಗೆ ಸಿಕ್ಕಾಕೊಂಡು ನೀವು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಇಲ್ಲ ಅಂತಂದ್ರೆ ಇವ್ರು ಪರೀಕ್ಷೆನ ನೆಟ್ಟಗೆ ನಡೆಸೋದೇ ಇಲ್ಲ. ಇದರಿಂದ ಬರೀ ನಿಮ್ಮ ಬದುಕು ಮಾತ್ರ ಸರ್ವನಾಶ ಆಗೋದಲ್ಲ, ನಿಮ್ಮನ್ನೇ ನಂಬಿಕೊಂಡಿರುವಂತ ಪೋಷಕರು ಇರ್ತಾರಲ್ಲ, ಅವ್ರ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ನೀವೊಂದು ಆರೇಳು ವರ್ಷ ವೇಸ್ಟ್ ಮಾಡ್ತಿರಲ್ಲ ಸರ್ಕಾರಿ ಉದ್ಯೋಗದ ಕನಸನ್ನ ಕಂಡು, ಆ ಆರೇಳು ವರ್ಷ ನಿಮ್ಮ ಪೋಷಕರು ಸಫರ್ ಆಗೋದಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಜೊತೆಗೆ ಆರೇಳು ವರ್ಷಗಳ ಕಾಲ ಸರ್ಕಾರಿ ಉದ್ಯೋಗ ಅಂತೇಳಿ ನೀವು ಪ್ರಯತ್ನ ಪಟ್ಟು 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 ನೀವು ಬೇರೆ ಉದ್ಯೋಗವನ್ನ ಪಡೆಯೋ ಕಡೆಗೆ ಒಂದ್ ರೀತಿಯಲ್ಲಿ ಮುಂದೆ ಬೇರೆ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಆಗದಂತ ಪರಿಸ್ಥಿತಿ ನೀವು ಬಂದು ಸಿಕ್ಕಾಕೊಂಡ್ ಬಿಟ್ಟಿರ್ತೀರಿ. ಹೀಗಾಗಿ ನಾನು ಸರ್ಕಾರಿ ಉದ್ಯೋಗವನ್ನ ಪಡಿಬೇಡಿ, ಪ್ರಯತ್ನ ಪಡಿಬೇಡಿ ಅಂತ ಹೇಳ್ತಾ ಇಲ್ಲ. ಪ್ರತಿಯೊಬ್ಬರೂ ಆ ಕಡೆಗೆ ಗುರಿ ಹಾಕ್ಸ್ಕೊಂಡು ಹೋಗ್ಬಿಟ್ರೆ ನಿಮ್ಮ ಬದುಕೆ ಸರ್ವನಾಶ ಆಗತ್ತೆ. ಅದನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.